Hi everyone, welcome to ಭತ್ತದ ಕಣಜ YouTube channel. ನಾನಿವತ್ತು ಅವರೆಕಾಳಿಂದ ಇದ್ಕಿನ ಬೇಳೆ ಸಾರು ಮಾಡ್ತಿದ್ದೀನಿ. ಇದು ತುಂಬಾ ಟೇಸ್ಟಿ ಆಗುತ್ತೆ. ಇವತ್ತು ಮೈಸೂರು ಸ್ಟೈಲಲ್ಲಿ ಈ ಸಾಂಬಾರನ್ನ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ರಾತ್ರಿನೇ ನಾನು ಈ ಥರ ಅವರೆಕಾಳನ್ನ ನೆನೆ ಹಾಕಿದ್ದೆ. ಇದು ಹಸಿ ಅವರೆಕಾಳು. ಇದನ್ನು ನೈಟೇ ನೆನೆ ಹಾಕಬೇಕು ಈ ಸಾರು ಮಾಡಬೇಕಂದ್ರೆ. ಬೆಳಗ್ಗೆಗೆ ಈ ಕಾಳು ಚೆನ್ನಾಗಿ ನೆಂದಿರುತ್ತೆ, ಆವಾಗ ಸಿಪ್ಪೆ ಬಿಡಿಸ್ಕೋಬೇಕು. ನಾನಿಲ್ಲಿ ಎಲ್ಲ ಕಾಳನ್ನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಸಿಯಾಗೆ ಬಿಡಿಸ್ಬೋದು. ಈ ಕಾಳನ್ನ ಸಾಂಬಾರಿಗೆ ಕೆಲವೊಬ್ಬರು ಹಾಗೆ ಡೈರೆಕ್ಟಾಗಿ ಹಾಕ್ಕೋತಾರೆ, ಬಟ್ ನೀವು ಆ ಥರ ಮಾಡಬೇಡಿ. ಯಾಕಂದರೆ ಇವು ಸ್ವಲ್ಪ ಕಹಿ ಬಂದಿರುತ್ತೆ. ರಾತ್ರಿ ನೆನೆ ಹಾಕಿ ಸಿಪ್ಪೆ ತೆಗೆದಿಟ್ಟಿರ್ತೀವಲ್ಲ, ಸೊ ಚೂರು ಕಹಿ ಬಂದಿರುತ್ತೆ. ಇದಕ್ಕೆ ಕಹಿ ಅಂಶ ಹೋಗ್ಬೇಕಂದ್ರೆ 1 ಟೇಬಲ್ ಸ್ಪೂನು ರಾಗಿ ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ತೊಳ್ಕೊಳ್ಳಿ. ಆವಾಗ ಆ ಕಹಿ ಅಂಶ ಎಲ್ಲ ಹೋಗುತ್ತೆ. ನಾವು ಈ ಸಾಂಬಾರಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನಾನು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 3 ಲವಂಗ, ಒಂಚೂರು ಚಕ್ಕೆ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಹಾಫ್ ಇಂಚಷ್ಟು ಶುಂಠಿ, 1 ಟೊಮೊಟೊ ತೊಗೊಂಡಿದ್ದೀನಿ. ಇಷ್ಟು ಮಸಾಲ ಸಾಕು. 1 ಟೇಬಲ್ ಸ್ಪೂನು ಧನಿಯಾ ಪೌಡ್ರ್ ತೊಗೊತೀನಿ. ಆಮೇಲೆ 2 ಟೇಬಲ್ ಸ್ಪೂನು ಅಚ್ಕಾರದ ಪುಡಿ, ಸ್ವಲ್ಪ ಕಲರಿಗೆ ಅರಿಶಿನ, ಗಸಗಸೆ, ಅದಾದಮೇಲೆ ಹಸಿ ಕೊಬ್ಬರಿ ತೊಗೋಬೇಕು. ನಾನಿಲ್ಲಿ ಎಕ್ಸ್ಟ್ರಾ ಟೇಸ್ಟಿಗೋಸ್ಕರ ಕಾಲಿಫ್ಲವರ್ ತೊಗೊಂಡಿದ್ದೀನಿ, ಇದು ಆಪ್ಷನಲ್ಲು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ ಬನ್ನಿ. ಒಂದು ಬಾಣಲೆಗೆ ನಾವು ಹಸಿ ಈರುಳ್ಳಿನ ಈ ಥರ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಅಷ್ಟೇ ಫ್ರೈ ಮಾಡ್ಕೋಬೇಕು, ಮತ್ತು ಏನನ್ನು ಆ್ಯಡ್ ಮಾಡಬೇಡಿ. ಈ ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ನಾವಿದಕ್ಕೆ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಯಾವುದನ್ನೇ ಹಾಕದೆ ಹಾಗೆ ಈರುಳ್ಳಿನಷ್ಟೇ ಫ್ರೈ ಮಾಡ್ಕೊತಿದ್ದೀನಿ. ಇಷ್ಟೇ ಸಾಕು ಫ್ರೈ ಮಾಡಲಿಕ್ಕೆ. ಇದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿರುತ್ತೆ, ಈರುಳ್ಳಿನಷ್ಟೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಫ್ರೈ ಮಾಡಿರ್ತಕ್ಕಂಥ ಈರುಳ್ಳಿ, ಶುಂಠಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, 3 ಲವಂಗ ತೊಗೊಂಡಿದ್ವಲ್ಲ ಅದು, ಒಂಚೂರು ಚಕ್ಕೆ, ಅರಿಶಿಣ, 1 ಟೇಬಲ್ ಸ್ಪೂನು ಧನಿಯಾ ಪೌಡರು. ಇದಕ್ಕೇ ನಾನಿಲ್ಲಿ ಖಾರನೂ ಹಾಕ್ಕೊತಿದ್ದೀನಿ. 2 ಟೇಬಲ್ ಸ್ಪೂನ್ ಆಗೋವಷ್ಟು ಅಚ್ಚ ಖಾರದ ಪುಡಿ ತೊಗೊತಿದ್ದೀನಿ. ಅಕಸ್ಮಾತ್ ನಿಮಗೆ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಇನ್ನೊಂದು ಸ್ಪೂನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 3ರಿಂದ 4 ಜನಕ್ಕೆ ಆಗೋವಷ್ಟು ಈ ಸಾಂಬಾರನ್ನ ಮಾಡ್ತಿದ್ದೀನಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡ್ರಿ, ಇಲ್ಲಿ ಈ ಥರ ಗ್ರೇವಿ ರೆಡಿ ಆಯಿತು. ಅದಾದಮೇಲೆ ನಾವು ತೊಗೊಂಡಿದ್ವಲ್ವ ಗಸಗಸೆನ, ಅದನ್ನು ಮತ್ತು ಹಸಿ ಕೊಬ್ಬರಿ ಇವೆರಡನ್ನು ಸಪ್ರೇಟಾಗಿ ಮಿಕ್ಸಿ ಮಾಡ್ಕೋಬೇಕು. ಫಸ್ಟು ಬಾಣಲೆಯಲ್ಲಿ ಗಸಗಸೆನ ಈ ಥರ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಹುರಿಬೇಕು, ಕಲರ್ ಚೇಂಜ್ ಆಗ್ತತೆ. ಆವಾಗ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಸಿ ಕೊಬ್ಬರಿ ಮತ್ತು ಈ ಗಸಗಸೆನ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಕೂಡ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ.
ಈ ಥರ ರುಬ್ಕೊಂಡು ಸಪ್ರೇಟ್ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳಿ. ನೋಡ್ರಿ ಇಲ್ಲಿ ಇದು ಗಸಗಸೆ ಮತ್ತು ಕಾಯಿದು ಒಂದು ಪೇಸ್ಟು, ಈ ಕಡೆದು ಟೊಮೆಟೊ ಈರುಳ್ಳಿದು ಒಂದು ಪೇಸ್ಟು, ಇವೆರಡನ್ನೂ ಸಪ್ರೇಟಾಗೆ ಹಾಕ್ಕೊಂಡು ಇಟ್ಕೋಬೇಕು. ಎಲ್ಲನೂ ಒಂದೇ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಡಿ, ಈ ಥರನೇ ಬೇರೆ ಬೇರೆನೇ ಸಪ್ರೇಟಾಗಿ ಮಾಡ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ಕುಕ್ಕರ್ನ ಕಾಯಲಿಕ್ಕಿಟ್ಟಿದ್ದೆ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿದ್ದೆ. ಅದೆಲ್ಲ ಚಟಪಟ ಅಂತ ಸಿಡಿದ ಮೇಲೆ ತೊಳೆದಿಟ್ಕೊಂಡಿದ್ವಲ್ವ ಅವರೆಕಾಳು, ಅವನ್ನ ಹಾಕ್ಕೊತಿದ್ದೀನಿ. ಆ ಅವರೆಕಾಳಿಗೆ ನಾನಲ್ಲಿ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಇರೋ ಒಂದೆರಡು ಪೀಸ್ ಈರುಳ್ಳಿನ ನಾನು ಇದರಲ್ಲೇ ಹಾಕ್ಕೊತಿದ್ದೀನಿ. ಇದಕ್ಕೇ ನಾನಿಲ್ಲಿ ಕಾಲಿಫ್ಲವರ್ ಆ್ಯಡ್ ಮಾಡ್ತಿದ್ದೀನಿ. ಇದು ತುಂಬಾ ಆಪ್ಷನಲ್ಲು ಕಾಲಿಫ್ಲವರು. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಎಣ್ಣೆಲಿ ಕಾಳುಗಳೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಟೊಮೊಟೊ ಗ್ರೇವಿ ಏನು ರುಬ್ಕೊಂಡಿದ್ವಲ್ವ ಅದನ್ನು ಹಾಕ್ತಿದ್ದೀನಿ. ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬರುತ್ತೆ ಸಾಂಬಾರು. ನೀವು ಇದೇ ಮೆಥಡಲ್ಲೇ ಮಾಡಿ. ಮೈಸೂರು ಕಡೆ ಎಲ್ಲ ಈ ಮೆಥಡಲ್ಲೇ ಈ ಸಾಂಬಾರನ್ನ ಮಾಡೋದು. ಇದಕ್ಕೆ ನೀರು ಎಷ್ಟು ಬೇಕು ನಿಮ್ಮದು ಅಳತೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ 1 ಕಪ್ ಆಗೋವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈ ಥರ ಲಿಡ್ ಕ್ಲೋಸ್ ಮಾಡಿ 1 ವಿಸಲ್ ಬರೋವರೆಗೂ ಕೂಗಿಸ್ಕೊಳ್ಳಿ. ಇದು ಲಿಡ್ ಓಪನ್ ಆದಮೇಲೆ ಒಂದು ವಿಸಲ್ ಬಂದಮೇಲೆ ಇದಕ್ಕೆ ಕಾಯಿ ಮತ್ತು ಗಸಗಸೆ ರುಬ್ಕೊಂಡಿದ್ವಲ್ವ ಪೇಸ್ಟು, ಅದನ್ನು ಇವಾಗ ಆ್ಯಡ್ ಮಾಡಿ. ಇವಾಗ ಆ್ಯಡ್ ಮಾಡೋದ್ರಿಂದ ಗಸಗಸೆದು ಮತ್ತು ಹಸಿ ಕೊಬ್ಬರಿದು ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಇವಾಗ ನೋಡಿ, ರುಚಿ ರುಚಿಯಾದ ಇದ್ಕಿನ avarebele saru ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ಸಾರು ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ ಇದ್ದಾಗ ನೀವು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಡಿಫ್ರೆಂಟಾಗಿ ಕೂಡ ಇರುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ. Thank you all.